ಹಾಯ್ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. ಇವತ್ತು ನಾನು ಮೆಂತ್ಯ ಸೊಪ್ಪು ಹಾಕಿ ಮಸಾಲ ಪರೋಟ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಏನೇನು ಹಾಕ್ತೇನೆ, ಹೆಂಗೆ ಮಾಡ್ತೇನೆ ಅಂತಂದು ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಬರ್ರಿ, ಏನೇನು ಹಾಕ್ತೇನೆ ಅಂತ ತೋರಿಸ್ತೇನೆ. ಪರೋಟ ಮಾಡೋಕೆ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆನಂತರ ಇಲ್ಲಿ ಮೆಂತ್ಯ ಸೊಪ್ಪು ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ಸೋಸಿ ಇಟ್ಕೊಂಡೇನಿ. ಅದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡೇನಿ, ಆಮೇಲೆ ಕೊತ್ತಂಬರಿ ಕರಿಬೇವು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ, ಅರಿಶಿನ ಪುಡಿ, ಆನಂತರ ಖಾರ ಪುಡಿ, ಅದಕ್ಕೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಆನಂತರ ಒಳ್ಳೆ ಎಣ್ಣೆ ಇಟ್ಕೊಂಡೇನಿ. ಇದನ್ನೆಲ್ಲ ಫಸ್ಟಿಗೆ ಇದಿಷ್ಟು ಗೋಧಿ ಹಿಟ್ಟು ಒಂದು ಬಿಟ್ಟು ಇದಿಷ್ಟು ಐಟಮ್ಮು ಒಗ್ಗರಣೆ ಹಾಕಿ ಆ ನಂತರ ಅದನ್ನ ಫ್ರೈ ಮಾಡಿ ಕೆಳಗೆ ಇಳಿವಿ. ಅದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ಗೋಧಿ ಹಿಟ್ಟು ಹಾಕಿ ಚಪಾತಿ ಹಿಟ್ಟಿನ ಹಂಗೆ ಗಟ್ಟಿಗೆ ನಾದ್ಕೊಂಡು ಆ ನಂತರ ಚಪಾತಿ ಸೇಮ್ ಚಪಾತಿ ಮಾಡ್ದಂಗೆ ಮಾಡಿ ಎಣ್ಣೆ ಹಚ್ಚಿ ಬೇಯಿಸ್ಕೊತೇನೆ. ಬೇಕಂದ್ರೆ ಹಂಗೆ ತಿನ್ಬೋದು ಚಹಾ ಕುಡಿಯೋ ಮುಂದೆ, ಇಲ್ಲಾಂದ್ರೆ ಅದ್ರ ಜೊತೆ ಚಟ್ನಿ ಇಲ್ಲತ್ತಂದ್ರೆ ಏನಾದರೂ ಪಲ್ಯ ಮಾಡ್ಕೊಂಡು ತಿನ್ಬೋದು. ನಾನು ಅದ್ರ ಜೊತೆಗೆ ಹೀರೆಕಾಯಿ ಪಲ್ಯ ಮಾಡ್ಬೇಕು ಅಂದ್ಕೊಂಡೇನಿ. ಎಲ್ಲ ಮಾಡಿಂದು ತೋರಿಸ್ತೇನೆ ಬರ್ರಿ.